ಮಕ್ಕಳೆಲ್ಲ ಮೆಚೂರ್ಡ್ ಆಗ್ತಿದ್ದಾರೆ. 3 ಮಂತ್ಸ್ ಆಚೆ, 3 ಡೇಸ್ ಆಚೆ ಇರ್ಬೇಕು. ಇದೇನು ಶಾಸ್ತ್ರನೋ ಹಿಂದಿನ ಕಾಲದ ಕಲ್ಚರೋ ಗೊತ್ತಾಗ್ತಾ ಇಲ್ಲ. ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಈಗಿನ ಮಕ್ಕಳೆಲ್ಲ. ಹೇಗೆ ಅದನ್ನೇ ಪಾಲಿಸ್ಬೇಕು ಮೇಡಮ್? ಈಗ ಏನ್ ಮನೇಲಿ ಕೆಲವು ಗಂಡ್ ಮಕ್ಳು ಹಂಗೆ ಇರ್ತಿದ್ದಾರೆ, ನಮ್ಗೆ ಅದಾಗಲ್ಲ, ನಮಗ್ ದೇವ್ರು ಅದು ಇದು, ನಮ್ಮ ಮನೇಲಿ ಇರ್ಬಾರ್ದು, ಹಾಗೆ ಹೀಗೆ ಆಚೆ ಹೋಗ್ರಿ ಅಂತ ಹೆಣ್ಮಕ್ಳು ಶೋಷಣೆ ಮಾಡೋದಿದೆ ಮೇಡಮ್. ದಯವಿಟ್ಟು ಗಂಡ್ ಮಕ್ಳಿಗೂ ಸ್ವಲ್ಪ ಮನವರಿಕೆ ಮಾಡ್ಬೇಕು ನೀವು. ಮತ್ತೆ 2 ತಿಂಗಳು ಮೇಡಮ್, ಸತತ 2 ತಿಂಗಳು ಬಾಣಂತಿಯವರು ಹಾಸ್ಪಿಟಲ್ ಇಂದ ಬಂದವರು ಸೀದಾ ಆಚೆ ಇರ್ಬೇಕು. ಇದ್ ಯಾವ ಸೀಮೆ ಪದ್ಧತಿ ಅಂತ ಗೊತ್ತಿಲ್ಲ. ಸುಮಾರು ವರ್ಷದಿಂದ ಇದು ನಡ್ಕೊಂಡೇ ಬಂದಿದೆ. ದೇವ್ರಿಂದ ದೇವ್ರಿಂದ ಅಂತಾರೆ. ಮನೇಲಿ ಒಂದ್ ಚೇಳ್ ಬಂದ್ರೆ ಸಾಕು, ಯಾರಾದ್ರೂ ಡೇಟ್ ಆದವ್ರು ಅಯ್ಯೋ ಅದಕ್ಕೆ ಬಂದ್ಬಿಡ್ತಾನೆ ಚೇಳು ಅನ್ನೋ ತರ ಜನ ತುಂಬಾ ಮೂಢನಂಬಿಕೆಯಿಂದ ಇದ್ದಾರೆ. ಅದನ್ನೆಲ್ಲ ದಯವಿಟ್ಟು ಹೋಗ್ಲಾಡ್ಸಿ ನೀವು ಮನವರಿಕೆ ಮಾಡಿ. ಇವತ್ತಿಂದನೇ ಇದ್ಯಾವುದನ್ನು ಜಾರಿಗೆ ಇದ್ಯಾರು ಮಾಡ್ಲೇಬಾರ್ದು, ಆ ತರ ಕ್ರಮ ಕೈಗೊಳ್ಳಬೇಕು ಇಲ್ಲಿರೋರೆಲ್ಲರೂ ಅಧಿಕಾರಿಗಳೆಲ್ಲ. ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮಾರ್ಗಟ್ಟಿ, ಡಾಕ್ಟರ್ ಆಫ್ ಶಿವಶಂಕರ್.
ಬಿಡವ್ವ, ನಿನ್ನಂತ ಮಗಳು ಎಲ್ಲಾ ಊರಲ್ಲೂ ಇರ್ಬೇಕವ್ವ. ನೀನೇ ನಿಜವಾದ ಶಕ್ತಿ ದೇವತೆ. ತಾಯಿನೇ ಶಕ್ತಿ, ಮನೇಲಿರೋ ಹೆಣ್ಮಗಳೇ ದೇವ್ರು ಅಲ್ವಾ? ಮತ್ತಿನ್ಯಾರು ತಾಯಿಂದ್ರು ಯಾರಾದ್ರೂ ಹೇಳ್ತೀರೇನವ?
ಎಸ್ ಮೇಡಮ್, ನಿಮ್ಮ ಒಂದು ಸಬ್ಮಿಷನ್ ಯಾಕೆ ಮಾಡ್ತೀರಿ ಅಂತ ಹಿರಿಯ.
ಹಾ, ಕೊಡಿ. ಬೇಗ ಬೇಗ ಹೇಳುವ.
ನಾವು ಸ್ಕೂಲ್ಗೆ ಹೋಗ್ತೀವಿ, ಡೇಟ್ ಆದ್ರೆಲ್ಲ ಈಚೆನೆ ಇರ್ಬೇಕು. 3 ದಿನ ಸ್ಕೂಲಿಗೆ ಹೋಗಂಗಿಲ್ಲ. ಮತ್ತೆ ಅಲ್ಲಿ ಮನೆ ಕಟ್ಸಿದಾರೆ, ಅಲ್ಲೊಂದ್ ಲೈಟ್ ಇಲ್ಲ, ಏನಿಲ್ಲ. ಸುತ್ತಲೂ ಶಾತ್ರೆ, ಗಿಡ ಗೆಂಟೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದಾವೆ. ಅಲ್ಲಿ ಇರಕ್ಕಾಗಲ್ಲ. 3 ದಿನ ತನಕ ಸ್ಕೂಲ್ಗೂ ಹೋಗಕ್ಕಾಗಲ್ಲ.
ಅಂದ್ರೆ ನಿಮ್ಮ ಎಲ್ ಮನೆ ಕಟ್ಟಿಸ್ಬಿಟ್ಬಿಟ್ಟವ್ರೆ?
ಆ ಕಡೆ ಒಂದ್ ಕಟ್ಸಿದೆ.
ಊರಿಂದ ಆಚೆ ಎಲ್ಲ ಊರಲ್ಲಿ ಹೆಣ್ಮಕ್ಳು ಮುಟ್ಟಾಕ್ತೀರಾ, ಎಲ್ರು ಅಲ್ಲೇ ಆ ಮನೆಗೆ ಹೋಗ್ಬೇಕಾ?
ಎಲ್ರು ಆ ಮನೇಲೇ ಇರ್ಬೇಕು. ಒಂದ್ ಲೈಟ್ ಇಲ್ಲ, ಏನಿಲ್ಲ. ಶಾತ್ರೆ ಅಂದ್ರೆ ಶಾತ್ರೆ.
ಹಾ ಹಾ
ನೈನ್ತು ಅರ್ಚನ.
ನಿಂಗ್ ತುಂಬಾ ತ್ರಾಸ ಅದು.
ಸ್ಕೂಲಿಗೆ ಕಳ್ಸೋದೇ ಇಲ್ಲ 3 ದಿನ ತಕನ. ಏನು ಕಳ್ಸಲ್ಲ, ಅಲ್ಲೇ ಇರ್ಬೇಕು.
ನೆಕ್ಸ್ಟ್ ಇನ್ಯಾರು ಮಾತಾಡ್ತೀರಾ? ಹೇಳುವ.
ಅವ್ರೇನಾದ್ರೂ ಖಂಡಿಸಿದ್ರೆ ಇಲ್ಲಿ ಅಯ್ಯೋ ಇವರೆಲ್ಲ ಮಾಡ್ಬಿಟ್ಟು ನಮ್ಮ ಊರಿಗೆ ಯಾರಾದ್ರೂ ಒಬ್ರು ಸತ್ತೋಗಿದ್ದಾರೆ ಅಂದ್ರೆ ಇವ್ರು ಮಾಡಿ ನಮ್ಮ ಊರಿಗೆ ಕಳಂಕ ಬಂದ್ಬಿಟ್ಟು ಅದಕ್ಕೆ ಸತ್ತೋಗ್ಬಿಟ್ರು.
ಕುಡುಕ್ರು ಯಾರು ಇಲ್ವಾ ಇಲ್ಲಿ?
ಮಸ್ತ್ ಹೆಚ್ಚಿನದೇ ಕುಡುಕ್ರು ಇಲ್ಲಿ ಸರ್ ಮೇಡಮ್, ಅದು ಖಂಡಿಸ್ತಾ ಇಲ್ಲ.
ಕುಡಿಯೋದ್ರಿಂದ ಸಾಯೋದಿಲ್ಲ.
ಇಲ್ಲ, ಅವ್ರ ಆರೋಗ್ಯ ಹಂಗಾಗಿಲ್ಲ, ಎಲ್ಲ ಡೇಟಾದವ್ರು
ಬಾಣ ಡೇಟ್ ಆದವರಿಂದಾನೇ ಈ ಪ್ರಪಂಚದಲ್ಲಿ ಎಲ್ಲೂ ಡೇಟ್ ಆಗ್ತಿಲ್ಲ, ನಿಮ್ಮೂರೊಳಗ್ ಮಾತ್ರ ಡೇಟ್ ಆಗೋದು.
ನಮ್ಮೂರೊಳಗೆ. ಹಾ ಮೇಡಮ್.
ಅಂದ್ರೆ ಬಾಣಂತಿಯರು ಮನೇಲೆ ಅವ್ರೆ, ಹೆಣ್ಮಕ್ಳು ಮನೇಲೆ ಅವ್ರೆ, ಅವ್ರ ಮೇಲೆ ಸಾವಿಲ್ಲ ನೋವಿಲ್ಲ. ನಿಮ್ಮ ಮನೆಗಳಲ್ಲಿ ಹೆಣ್ಮಕ್ಳು ಡೇಟ್ ಆಗೋದಕ್ಕೆ ನಿಮ್ಗೆಲ್ಲ ಬಂದ್ಬಿಡ್ತೈತೇನಪ್ಪ?
ಮೇಡಮ್, ಆಮೇಲೆ ಸ್ಕೂಲಿಗೆ ಹೋಗೋ ಮಕ್ಳಿಗೆಲ್ಲ 3 ದಿವಸ ಹೋಗಂಗಿಲ್ಲ. ಆಮೇಲೆ ಮಕ್ಳಿಗೆಲ್ಲ ಊಟ ಇಲ್ಲ. ಅಮ್ಮಗಳು ಹೊರಗಡೆ ಹೋದ್ರೆ 3 ದಿವಸ ಊಟ ಇಲ್ಲ ಮಕ್ಳಿಗೆಲ್ಲನ. ಎಲ್ಲ ಅವ್ರಿಗೆ ಹೋಟ್ಲಾಗ ಇಲ್ಲಾಂದ್ರೆ ಬೇರೆ ಮನೆ ತಿನ್ಕೊಂಡ್ ಹೋಗ್ಬೇಕು. ಆಮೇಲೆ ಫಸ್ಟ್ ಟೈಮ್ ಮೆಚೂರ್ಡ್ ಆದ್ರೆ 20 ದಿವಸ ಹೊರಗಡೆ ಬಿಡ್ತಾರೆ, 12 ವರ್ಷ 11 ವರ್ಷದ ಮಕ್ಳನ್ನೆಲ್ಲನ.
ಫಸ್ಟ್ ಟೈಮ್ ಮೆಚೂರ್ ಆದಾಗ 20 ದಿವಸ ಆಚೆನೆ.
ಹಾ ಮೇಡಮ್.
ಅವ್ರಿಗೆ ಹೆಂಗೆ ಊಟ? ಅಲ್ಲೊಬ್ರು ತಾಯಿ ಬಿಟ್ಬಿಟ್ಟು ಯಾರು ಇಲ್ಲ.
ಯಾರು ಇಲ್ಲ ಮೇಡಮ್, ಯಾರು ಇಲ್ಲ. ತಾಂಡಾಗ ಅದು ಹಿಂಗೆ ಎತ್ತಾಕ್ತಾರೆ, ಮುಟ್ಕೊಳೋದು ಇಲ್ಲ.
ಅವ್ರ ನೆರಳೆ ಬೀಳಂಗಿಲ್ಲ.
ಎಳ್ಳೆ ಬೀಳಂಗಿಲ್ಲ.
ಹಿಂಗ ಆಚೆ ಬಿಟ್ಟು ಯಾರಾದ್ರೂ ಹಿಂಗ ಹಾವು ಕಡ್ದು ಅಥವಾ ಬಾಣಂತಿನ್ ಬಿಟ್ಟು ಮಗುನ್ ಸತ್ತಿರೋದು ಈ ತರದ್ದು ಆಗಿದಾವ?
ಸದ್ಯಕ್ಕೆ ಏನು ಸತ್ತಿಲ್ಲ ಮೇಡಮ್.
ಹ್ಮ್ ಹ್ಮ್
ಅದು ಹೊಟ್ಟೆಯೊಳಗೆ ಸತ್ತೋಗಿರೋದು ಪಾಪು. ಗುಡ್ಲಾಗೆ ಮುಂಚೆ ಆಗಿತ್ತು ನಾವು ಚಿಕ್ಕರಿದ್ದಾಗ. ಈಗ ಸದ್ಯಕ್ಕೆ ಏನಾಗಿಲ್ಲ. ಈಗ ಸಮಸ್ಯೆ ಇರೋದು ಸ್ಕೂಲ್ ಮಕ್ಳು, ತಾಯಿಗಳಿಗೆ ಹೋಗ್ಬರಕ್ಕೆಲ್ಲ ಸಮಸ್ಯೆ. ಮನೆಗೆ ಏನು ಮಾಡಕ್ ಆಗಲ್ಲ. ಮೂರ್ ಆಚೆ ಇರ್ಬೇಕು, ಅದು ವಾರ ಒಳಗ್ ಬರಂಗಿಲ್ಲ.
ಒಂದ್ ವಾರ ಒಳಗ್ ಬರಂಗಿಲ್ಲ.
ಆಮೇಲೆ ಚೇಳುನು ಅದಕ್ಕೆ ಬಂತು ಇವ್ರ ಮನೇಲಿ, ಅದಕ್ಕೆ ಸತ್ತೋದ್ರು. ಏನೋ ಆರೋಗ್ಯದ ಸಮಸ್ಯೆ ಆಗ್ ಸತ್ತೋದ್ರು, ಇದ್ರಕ್ಕೆ ಸತ್ತೋದ್ರು.
ಅವನ್ ಕುಡ್ದು ಸತ್ತ ಇಲ್ಲ, ಆರೋಗ್ಯ ಸಮಸ್ಯೆ, ಶುಗರು BP ಬಂದ್ ಸತ್ತಿದವನಲ್ಲ, ಕರೋನಾ ಬಂದ್ ಸತ್ತಿರಲ್ಲ, ಇವಳು ಮುಟ್ಟಾಗಿರೋದಕ್ಕೆ ಅವ್ನು ಸತ್ತೋಗ್ಬಿಟ್ಟ.
ಇಲ್ಲ, ಸತ್ತೋಗಿಲ್ಲ.
ಸರಿ, ಒಳ್ಳೇದು.
ಅದ್ರೊಳಗೆ ತಾಯಂದಿರು ಸಮಸ್ಯೆ ಮಾಡ್ತಾರೆ ಮೇಡಮ್ ಇಲ್ಲಿ.
ತಾಯ್ದಿರು ಅದ್ರಲ್ಲೇನೆ. ಓ ಇಲ್ಲ, ಅವಳೇ ಇವಳು ಇವಳು ಇವಳು.
ಅಯ್ಯೋ, ಅದು ಮನ್ ಮನೆ ಮಾತಾಗ್ಬಿಡುತ್ತೆ. ಯಾರಾದ್ರೂ ಇಲ್ಲಿ ಇದಾರೆ ಒಳಗಡೆ ಇರೋರ್ ಬಗ್ಗೆ ಅವ್ರು ಇರಕ್ ಬಿಡಲ್ಲ.
ಹ್ಮ್.
ಅಯ್ಯೋ, ಇವರಿಂದ ನಮ್ಮ ಊರಿಗೆ ಹಿಂಗ.